ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಶಿರಸಿಯಲ್ಲಿ ಅನುರುಣಿಸಿದ ಸಂವಿಧಾನ ಶಿಲ್ಪಿಯ ನೂರ ಮೂವತ್ನಾಲ್ಕನೇ ಜಯಂತಿ. ಜಗತ್ತೇ ಮೆಚ್ಚುವಂತಹ ಸಂವಿಧಾನ ನೀಡಿದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಶಾಸಕ ಭೀಮಣ್ಣ ಟಿ ನಾಯ್ಕ್. ಪಾದಚಾರಿಗೆ ಅಟೊರಿಕ್ಷಾ ಡಿಕ್ಕಿ, ಸ್ಥಳದಲ್ಲಿಯೇ ಮೃತಪಟ್ಟ ಮಹಿಳೆ. ಅಂಬೇಡ್ಕರ್ ಭಾವಚಿತ್ರದ ಮೆರವಣಿಗೆಗೆ ಶ್ರದ್ಧಾಭಕ್ತಿಯಿಂದ ಚಾಲನೆ ನೀಡಿದ ಎಸಿ ಕುಮಾರಿ ಕಾವ್ಯರಾಣಿ. ಕಳಪೆ ಕಾಮಗಾರಿ ನೋಡಿ ಕೆಂಡಾಮಂಡಲರಾದ ಶಾಸಕ ಭೀಮಣ್ಣ ಟಿ ನಾಯ್ಕ್ ಮರುಡಾಂಬರೀಕರಣಕ್ಕೆ ಖಡಕ್ ಸೂಚನೆ. ಸಿರ್ಸಿಯ ಗ್ರೀನ್ ಕೇರ್ ಸಂಸ್ಥೆಯಿಂದ ಕುಪ್ಪಳ್ಳಿಯಲ್ಲಿ ಆರೋಗ್ಯ ಜಾಗೃತಿ ಶಿಬಿರ. ಬಿಜೆಪಿ ಕಚೇರಿಯಲ್ಲಿ ಶ್ರದ್ಧಾಭಕ್ತಿಯಿಂದ ನಡೆದ ಅಂಬೇಡ್ಕರ್ ಜಯಂತಿ. ಕೋಳಿಗೂಡಿಗೆ ಬಂದು ಐದು ಮೊಟ್ಟೆ ತಿಂದು ತೆಗೆದ ನಾಗರಾಜನನ್ನು ಕಾಡಿಗೆ ಬಿಟ್ಟ ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲೇಕಲ್. ಮತ್ತು ಜನಮನ ಸೂರೆಗೊಂಡ ಚೈತ್ರಗಾನೋತ್ಸವ. ಕೇವಲ ನಮ್ಮ ದೇಶವಷ್ಟೇ ಅಲ್ಲ, ಇಡೀ ವಿಶ್ವವನ್ನೇ ಕೊಂಡಾಡುವಂತಹ ಸಂವಿಧಾನ ನೀಡಿದವರು ಮಹಾಮೇಧಾವಿ ಕಾನೂನು ಪಂಡಿತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಂದು ಬಣ್ಣಿಸಿದವರು ಶಾಸಕ ಭೀಮಣ್ಣ ನಾಯ್ಕ್ ಅವರಿಂದ ಅಂಬೇಡ್ಕರ್ ಭವನದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಕೂಡ ಪ್ರಸ್ತಾಪ ಮಾಡುವಂತಹದ್ದು. ಇಬ್ಬರ ಮಹಾನಾಯಕರ ಬಗ್ಗೆ ಎಷ್ಟು ಹೊಗಳಿದ್ರು, ಎಷ್ಟು ಹೇಳಿದ್ರು ಸಾಲದು. ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಬಹಳ ಅಪಾರವಾಗಿರುವಂಥದ್ದು. ಬರೀ ದೇಶ ಒಂದೇ ಅಂತಲ್ಲ, ಇಡೀ ವಿಶ್ವದಲ್ಲೇ ನಮ್ಮ ಸಂವಿಧಾನ ಬಹಳ ಅದ್ಭುತವಾಗಿದೆ ಅನ್ನುವಂಥದ್ದನ್ನು ನಾವು ಹೇಳುವಂಥದ್ದಲ್ಲ, ಇಡೀ ವಿಶ್ವ ವಿಶ್ವವೇ ಇವತ್ತು ಕೊಂಡಾಡುವಂತಹದ್ದು. ಅಂಥ ಒಂದು ಸಂವಿಧಾನವನ್ನು ಬರೆದಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಸಂವಿಧಾನ ಬರೆದು ಈ ನಾಡಿಗೆ, ಈ ದೇಶಕ್ಕೆ ಕೊಟ್ಟರು, ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ವರ್ಗದ ಜನಗಳು ಅದರ ಅಡಿಯಲ್ಲಿ ಅವರ ಜೀವನವನ್ನು ಸಾಗಿಸ್ತಾ ಇದ್ವಿ ಅಂತಂದರೆ, ಇಷ್ಟು ಅನನ್ಯವಾಗಿ ಇವತ್ತು ಈ ಸಭೆಯಲ್ಲಿ ನಾವು ಭಾಗಿಯಾಗಿದ್ವಿ ಅಂತಂದರೆ ಅವರ ಕೊಟ್ಟಂಥ ಕೊಡುಗೆ ಅನ್ನುವಂಥದ್ದು ನಾವು ಯಾರು ಕೂಡ ಮರೆಯುವಂಥದ್ದಿಲ್ಲ. ಈ ರೀತಿಯ ಅನೇಕ ವಿಚಾರದಲ್ಲಿ ಇವತ್ತೇನು ಅಂದಿನ ಸ್ವತಂತ್ರ ಬಂದ ನಂತರದಲ್ಲಿ ಮೊದಲನೇ ಪ್ರಧಾನಿ ಆಗಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಅವರ ಏನು ಪ್ರಧಾನಮಂತ್ರಿ ಆದ ನಂತರದಲ್ಲಿ ಈ ಸಂವಿಧಾನವನ್ನು ಬರೆಯತಕ್ಕಂಥ ಜವಾಬ್ದಾರಿ ಈ ಸಮಿತಿಯನ್ನು ಕೊಟ್ಟ ಕೊಟ್ಟ ನಂತರದಲ್ಲಿ ಅನೇಕ ರೀತಿಯ ಹಲವಾರು ವಿಚಾರಗಳನ್ನು ಹಲವಾರು ದಿನಗಳ ಕಾಲ ಇದನ್ನು ಚರ್ಚೆನೆ ಮಾಡಿ ಎಲ್ಲ ವರ್ಗದ ಜನಗಳಿಗೆ ನ್ಯಾಯವನ್ನು ಕೊಡಬೇಕು, ಸಮಾನತೆಯನ್ನು ಕೊಡಬೇಕು ಅನ್ನೋಂಥ ವಿಚಾರದಲ್ಲಿ ಸಂವಿಧಾನವನ್ನು ಏನು ಬ ಬರೆದಿರ್ತಕ್ಕಂಥದ್ದನ್ನು ನಾವು ಬಾಬಾ ಸಾಹೇಬ್ ಅಂಬೇಡ್ಕರನ್ನ ನಾವು ನೆನಪನ್ನು ಮಾಡ್ಕೊಳ್ತಾ ಇದ್ದೀವೋ, ಆದರೆ ಅವರ ಬಾಲ್ಯದ ಜೀವನವನ್ನು ನೋಡಿದಾಗ ಅಂದಿನ ಸಂದರ್ಭದಲ್ಲಿ ಎಷ್ಟೇ ತೊಂದರೆ ಆದರೂ ಕೂಡ ಮೇಲ್ಜಾತಿಯವರ ಅನೇಕ ರೀತಿಯ ನೋವನ್ನು ಕಂಡರೂ ಕೂಡ ಯಾವುದಕ್ಕೂ ಕೂಡ ಬಾಲ್ಯ ಜೀವನದಲ್ಲೇ ಯಾರಿಗೂ ಕೂಡ ಜ.
ಭೀಮಗರ್ಜನೆ ಸಂಘಟನೆಯಿಂದ ಹಮ್ಮಿಕೊಳ್ಳಲಾದ ಜೈ ಭೀಮ್ ಯಾತ್ರೆಗೆ ಹಿರಿಯ ವಕೀಲರಾದ ಸದಾನಂದ ಭಟ್ ದೀಪ ಬೆಳಗಿಸುವ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಎಸಿಎಫ್ ನಿಂಗಾಣಿ, ಆರ್ಎಫ್ಒ ಶಿವಾನಂದ್, ಭೀಮಗರ್ಜನೆಯ ಜಿಲ್ಲಾಧ್ಯಕ್ಷ ಅರ್ಜುನ್ ಮಿಂಟಿ, ಡಾಕ್ಟರ್ ನಾಗೇಶ್ ನಾಯ್ಕ್ ಕಾಗಲ್, ರಾಜೇಶ್ ದೇಶ್ಪಾಕ್, ಅಶೋಕ್ ಭಜಂತ್ರಿ, ಶೈಲೇಶ ಜಗ್ರೇಕರ್, ನಟರಾಜ್ ಹೊಸೂರು ಉಪಸ್ಥಿತರಿದ್ದರು.
ಅದ್ಭುತ ರೀತಿಯಲ್ಲಿ ಈ ಒಂದು ದೀಪ ಬೆಳಗುವ ಮುಖೇನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ಜಯಂತಿಯ ಈ ಒಂದು ಭೀಮಾ ಯಾತ್ರೆಯ ಚಾಲನೆ ನೀಡುವ ಪೂರ್ವದಲ್ಲಿ ಸಭಾ ಕಾರ್ಯಕ್ರಮಕ್ಕೆ ಈಗಾಗಲೇ ಚಾಲನೆಯನ್ನ ನೀಡ್ತಾ ಇರಲು ಶ್ರೀಯುತ ಸದಾನಂದ ಭಟ್ ಸರ್ ಅವರು. ಅದೇ ರೀತಿ ಕೆಳ ಸ್ತರ ಕೆಳ ವರ್ಗದ ಜನರನ್ನ ಒಗ್ಗೂಡಿಸಿ ಸಾಮಾಜಿಕ ನ್ಯಾಯ ಜೊತೆಯಲ್ಲಿ ಅತ್ಯುತ್ತಮ ರೀತಿಯ ಜೈ ಭೀಮ್, ಜೈ ಜೈ ಭೀಮ್.
ಅಂಬೇಡ್ಕರ್ ಕಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ ಜೈ ಭೀಮ್.
ನೀವು ಮಾಡಿರ್ತಕ್ಕಂಥ ಈ ಒಂದು ಕೆಲಸ ಏನಿದೆ ಇದು ಸಾಮಾನ್ಯವಾದದ್ದಲ್ಲ, ಅತ್ಯಂತ ಪ್ರಭಾವಶಾಲಿಯಾಗಿರ್ತಕ್ಕಂಥದ್ದು, ಅತ್ಯಂತ ಅಭೂತಪೂರ್ವವಾಗಿರ್ತಕ್ಕಂಥದ್ದು, ಅಷ್ಟೇ ಜವಾಬ್ದಾರಿಯುತವಾದಂಥದ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ. ಡಾಕ್ಟರ್ ನಾಗೇಶ್ ನಾಯ್ಕರವರು ಕೂಡ ನಮ್ಮ ಸಂಘಟನೆಯ ಎಲ್ಲ ಹಂತಗಳಲ್ಲಿ ನಮ್ಮ ಜೊತೆ ಬೆಂಬಲವಾಗಿ ನಿಂತಿರ್ತಕ್ಕಂಥವ್ರು, ಅವರು ಕೂಡ ಬಂದಿದ್ದಾರೆ. ನಮ್ಮ ಅಶೋಕ್ ಭಜಂತ್ರಿ ಸರ್ ಬಂದಿದ್ದಾರೆ, ನಟರಾಜ್ ಬಂದಿದ್ದಾರೆ, ನಮ್ಮ.
ಅಂತ ಹೇಳಿ ಯಾವ ಸಮಾಜಕ್ಕೆ ಈ ದೇಶದಲ್ಲಿ ಯಾವ ಸಮಾಜಕ್ಕೆ ತುಳಿತಕ್ಕಾದ ಸಮಾಜಕ್ಕೆ ಸಾವಿರಾರು ವರ್ಷಗಳಿಂದ ದೇವಸ್ಥಾನದಿಂದ ಆಚೆಗಿಟ್ರಿ, ನಮ್ಮನ್ನ ಹೊಲಸು ಹೊಲಸು ಸರ್ ನಿಮ್ಮಿಂದ ಕರೆದ್ರಿ, ನಮ್ಮನ್ನ ಕೀಳಾಯ್ಕೊಂಡ್ರಿ. ನಮಗೆ ಬಹುಶಃ ಈ ಯಾ ಪ್ರಪಂಚದ ಯಾವ ದೇಶದಲ್ಲೂ ಕೂಡ ನೀರಿಗಾಗಿ ಹೋರಾಟ ಮಾಡಿದಂತ ಒಂದು ಸಮಾಜ ಇದ್ರೆ ಅದು ನಮ್ಮ ನಮ್ಮ ಸಮಾಜ ಅನ್ಸತ್ತೆ. ನೀರಿಗಾಗಿ ಹೋರಾಟ ಮಾಡಿದಂಥ ಸಮಾಜ ಅದು ನಮ್ಮ ಸಮಾಜ. ಬಹುಶಃ ಇಂಥ ಕ್ರಾಂತಿಕಾರಿಯಾದಂಥ ಬಾಬಾ ಸಾಹೇಬ್ರ ಹೋರಾಟ ಮತ್ತೆಲ್ಲೂ ನಡೆಯಲು ಸಾಧ್ಯ ಇಲ್ಲ. ಇವತ್ತು ನಮ್ಮ ಸ- ನಮ್ಮ ಮುಂದೆ ನಮ್ಮ ಹೆಣ್ಮಕ್ಳು ಕೂಡ ಇದ್ದಾರೆ. ನಿಮ್ಗೊಂದು ಮಾತು ಹೇಳಿ ನಾನು ಇಷ್ಟಪಡ್ತೇನೆ. ನೀವು ಬೆಳಗ್ಗೆ ಡೈಲಿ ಬೆಳಗ್ಗೆ ಆದ್ಮೇಲೆ ದೇವ್ರಿಗೆ ಕೈ ಮುಗಿ ಮುಗಿತಿರೋ ನನಗೆ ಗೊತ್ತಿಲ್ಲ, ಆದ್ರೆ ಇನ್ಮೇಲೆ ಯಾವತ್ತೂ ಕೂಡ ನೀವು ಡೈಲಿ ಬೆಳಗ್ಗೆ ಆದ್ಮೇಲೆ ಅಂಬೇಡ್ಕರ್ ನೆನೆಲೇಬೇಕಾಗ್ತದೆ.
ಯಾಕೆ ಈ ವಿಷಯವನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮಗೋಸ್ಕರ ಕೊಟ್ಟಂತ ಹಕ್ಕುಗಳು ಏನು ಸಂವಿಧಾನದಲ್ಲಿ ಇದೆ ಅಲ್ಲ, ಅದನ್ನು ತಾವೆಲ್ಲರೂ ಅರ್ಥ ಮಾಡ್ಕೊಂಡ್ರೆ ಇವತ್ತು ನಾನು ನಿಮ್ಮ ಎದುರುಗಡೆ ಹೇಗೆ ಮಾತಾಡ್ತಾ ಇದೀನಲ್ವೋ ಹಾಗೆ ನಾಳೆ ದಿವಸ ನೀವು ಕೂಡ ಪ್ರತಿಯೊಬ್ಬರು ಕೂಡ ಪ್ರಶ್ನೆ ಮಾಡುವಂತ ಆಗ್ಬೇಕು ಅಂತ ಹೇಳೋದು ನನ್ನ ಭಾವನೆ ಇದೆ. ಯಾಕಂತ ಮತ್ತೊಂದು ವಿಷಯ ಏನಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಒಂದು ಸಂಘಟನೆ ಸ್ಟಾರ್ಟ್ ಮಾಡ್ತಾನೆ ಅಂತ ಹೇಳಿ ಅವ್ನ ಹಿಂದ್ಗಡೆ ಒಂದು ಬಲವಾದಂತ ನೋವಿರುತ್ತೆ. ಆ ನೋವನ್ನು ನಾನು ಅನುಭವಿಸಿದೆ. ಒಂದು ಸಂದರ್ಭ ಘಟನೆಗಳಾಯ್ತು. ಆ ಘಟನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಓದಿದೆ. ಅವಾಗ ಅರ್ಥ ಆಯ್ತು, ನನ್ನ ಸಮಾಜದಲ್ಲಿ ಬಲಿ ಆಗ್ತಾ ಇದೆ ಅಂತ ಹೇಳಿ. ನನ್ನ ಸಮಾಜ ಬಲಿ ಆಗ್ಬಾರ್ದು ಎಲ್ಲೂ ಕೂಡ. ಆ ಸಮಾಜ ಬಲಿ ಆಗ್ತಾ ಇರೋ ಕಾರಣಕ್ಕೋಸ್ಕರ ನಾವು ಸಂಘಟನೆ.
ಪಾದಚಾರಿಗೆ ಲಗೇಜ್ ರಿಕ್ಷಾ ಡಿಕ್ಕಿ ಹೊಡೆದ ಪರಿಣಾಮ ಪಾದಚಾರಿ ಸ್ಥಳದಲ್ಲಿಯೇ ಮೃತಪಟ್ಟ ಘಟನೆ ಭಾನುವಾರ ನಡೆದಿದೆ. ಬನವಾಸಿ ರಸ್ತೆಯ ನಿವಾಸಿ ಅನ್ನಪೂರ್ಣ ದುರ್ಗಾ ಗೊಲಗೇರಿ ಮೃತಪಟ್ಟ ಮಹಿಳೆಯಾಗಿದ್ದು, ರಾಮನಬೈಲ್ ನಿವಾಸಿ ಉಮೇಶ್ ಹನುಮಂತ್ ಶೆಟ್ಟಿ ಡಿಕ್ಕಿ ಪಡಿಸಿದ ಆರೋಪಿತನಾಗಿದ್ದಾನೆ. ಜಗತ್ತು ಕಂಡ ಅಗ್ರಮಾನ್ಯ ನಾಯಕ, ಮಹಾಮೇಧಾವಿ, ಭಾರತದ ಸಂವಿಧಾನ ಶಿಲ್ಪಿ, ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಕಾರ್ಯಕ್ರಮದ ನಿಮಿತ್ತವಾಗಿ ಶಿರಸಿಯ ಅಂಬೇಡ್ಕರ್ ವೃತ್ತದಿಂದ ಅಂಬೇಡ್ಕರ್ ಭಾವಚಿತ್ರದ ಮೆರವಣಿಗೆ ನಡೆಸಲಾಯಿತು. ಸಹಾಯಕ ಆಯುಕ್ತರು ಅಂಬೇಡ್ಕರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಗೌರವ ನೀಡಿ ಮೆರವಣಿಗೆಗೆ ಚಾಲನೆ ನೀಡಿದರು. ಮೆರವಣಿಗೆಯಲ್ಲಿ ಪರಿಶಿಷ್ಟ ಸಮುದಾಯದ ಮುಖಂಡರು ಹಾಗೂ ಅಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಕಾರ್ಯಕ್ರಮವನ್ನು ತಾಲೂಕಾ ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ, ನಗರಸಭೆ ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ ವಿವಿಧ ಸಂಘಟನೆಗಳಿಂದ ಏರ್ಪಡಿಸಲಾಗಿದೆ. ಈ ಬಾರಿ ಭೀಮಾ ಗರ್ಜನೆ ಸಂಘಟನೆಯವರು ಜಿಲ್ಲಾಧ್ಯಕ್ಷ ಅರ್ಜುನ್ ಮಿಂಟಿ ನೇತೃತ್ವದಲ್ಲಿ ಅಂಬೇಡ್ಕರ್ ವೃತ್ತವನ್ನು ಅಚ್ಚುಕಟ್ಟಾಗಿ ಸಜ್ಜುಗೊಳಿಸುವ ಮೂಲಕ ಅಂಬೇಡ್ಕರ್ ಜಯಂತಿಗೆ ಇನ್ನಷ್ಟು ಕಳೆ ಬರುವಂತೆ ಮಾಡಿದ್ದಾರೆ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಶಾಸಕ ಭೀಮಣ್ಣ ನಾಯ್ಕರು ಸಂಜೆ ಸುಮಾರಿಗೆ ಸಿದ್ದಾಪುರ ತಾಲೂಕಿನ ಗೋಳಿಮಕ್ಕಿ ಹರಿಗಾರ್ ಹೆಗ್ಗರಣೆ ಮುಖ್ಯ ರಸ್ತೆಯ ದಿನಗೋಡಿ ಹತ್ತಿರ ಪಿಡಬ್ಲ್ಯೂ ರಸ್ತೆಯ ಅಗಲೀಕರಣ ಕೆಲಸ ವೀಕ್ಷಿಸಿದರು. ಕಾಮಗಾರಿಯಲ್ಲಿ ಕಳಪೆ ಮಟ್ಟದ ಡಾಂಬರೀಕರಣ ಕಂಡು ಬಂದ ಹಿನ್ನೆಲೆಯಲ್ಲಿ ರೊಚ್ಚಿಗೆದ್ದ ಶಾಸಕರು ಕೂಡಲೇ ಮರುಡಾಂಬರೀಕರಣ ಮಾಡಬೇಕೆಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ್ದಾರೆ.
ಅಲ್ಲ, ಹತ್ತು ನಿಮಿಷ ಕೊಡಿ ಇದಕ್ಕೆ.
ಮಣ್ಣು ಕಾಣು. ಯಾವರು ಬಾಳೆಕೊಪ್ಪ. ಈ ರೋಡ್ ಎಲ್ಲ ಮಾಡೋ ಸ್ವಲ್ಪ ನೋಡಿಯಪ್ಪ, ನೋಡಿ ಏನಿಲ್ಲ ಇದು.
ನಾನು ಮನೇಲಿಲ್ಲ, ನಾನು ಬಂಗಾರ ಮುಖಿ ಹೋಗಿದ್ದೆ.
ಹೌದು, ಹೌದಾ? ಅಲ್ಲಲ್ಲ, ಯಾಕಂದ್ರೆ ಯಾರು ಪಬ್ಲಿಕ್ ಇಲ್ಲಿ ಬಹಳ ತೊಂದರೆ ಕೊಡೋದು, ಸರ್ಕಾರ ಕೊಡೋದಿಲ್ಲ ಅಲ್ವಾ? ಈ ತರ ಮಾಡಿಲ್ಲ.
ಇಲ್ಲ, ಇಲ್ಲ, ಆಗಲ್ಲ, ಹತ್ತು ಮುಂದೆ
ಹೊಡಿಯೋದಿಲ್ಲ.
ಒಂದು ಗಾಡಿ ನಿಂತು ಈಗ ಒಂದು ಹತ್ತು ನಿಮಿಷ ಮುಂಚೆ ಇಲ್ಲೇ ಇತ್ತಲ್ಲ ಕಂಟೈನರ್. ಇಲ್ಲ, ಇನ್ನೂ ಇದ್ರು.
ಒಂದು ಐದು ನಿಮಿಷ ಆಯ್ತು ಅಷ್ಟೇ ಹೋಗಿ.
ಹೌದಾ?
ಏನು ನೋಡಿ, ಈ ಕಡೆ ಬರ್ತಾ ಇಲ್ಲ ನೀವು ಯಾರು ಈ ಕಡೆ ರಸ್ತೆ ಮಾಡಿ.
ಅಂದ್ರೆ ಹೇಳೋದು ಕೇಳೋದು ಯಾರು ಇಲ್ಲ ಅವರು ನೀರ್ ಹಾಕೊಂಡೆಲ್ಲ ಡ್ರೈವ್ ಮಾಡಕ್ಕೂ ಅದು ಬೇಕಾದೆಲ್ಲ ಮಾಡಿ. ಅಲ್ಲಿ ಅದು ಆ ಕಡೆ ಸೈಡು.
ಮೇನಾಗಿ ನಮ್ಗೆ ಬೇಕಾಗಿದ್ದೇ ಈ ಜಾಗ.
ಹಾ.
ಕ್ಲೋಸ್ ಅಪ್ ಮಾಡಿದ್ರೆ ಬೇಡ ಬೇಡ, ಇದು ಮಾಡಿ ನಾನು ಮಾಡಿ.
ಐದು ಮೊಟ್ಟೆ ತಿಂದು ಜೀರ್ಣಿಸಿಕೊಳ್ಳಲಾಗದೆ ಒದ್ದಾಡುತ್ತಿದ್ದ ನಾಗರ ಹಾವನ್ನು ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲೇಕಲ್ ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ. ಸುಮಾರು ಏಳು ಅಡಿ ಉದ್ದದ ಈ ಹಾವು ಬಿಸಲ್ಕೊಪ್ಪದ ಮಂಜುನಾಥ್ ನಾಯ್ಕ್ ಇವರ ಮನೆಯ ಕೋಳಿಗೂಡಿನೊಳಗೆ ಬಂದು ಮೊಟ್ಟೆ ನುಂಗಿ ಕುಳಿತಿತ್ತು. ಇದನ್ನು ನೋಡಿದ ಮಂಜುನಾಥ್ ಪ್ರಶಾಂತ್ ಅವರನ್ನು ಕರೆಸಿ ಹಾವು ಹಿಡಿದು ಕಾಡಿಗೆ ಬಿಡುವಂತೆ ಮಾಡಿದ್ದಾರೆ.
ಇಂದು ಬಿಜೆಪಿ ಜಿಲ್ಲಾ ಕಚೇರಿಯಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮೋತ್ಸವ ಆಚರಿಸಲಾಯಿತು. ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಪುಷ್ಪನಮನ ಸಲ್ಲಿಸಿ ಸಂವಿಧಾನದ ಪೀಠಿಕೆ ಓದಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ, ಎಸ್ಸಿ ಮೋರ್ಚಾದ ಅಧ್ಯಕ್ಷ ಅರವಿಂದ್ ನೇತ್ರೇಕರ್, ನಗರಸಭಾ ಸದಸ್ಯರು ನಾಗರತ್ನ ಜೋಗ್ಲೇಕರ್, ಕುಮಾರ್ ಬೋರ್ಕರ್, ನಗರ ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ನಾಯ್ಕ್ ಸಿರ್ಸಿ, ಮಾಂತೇಶ್ ಹಾದಿಮನಿ, ನಗರಸಭೆ ಅಧ್ಯಕ್ಷರು ಶರ್ಮಿಳಾ ಮಾದನ್ಗಿರಿ, ಉಪಾಧ್ಯಕ್ಷರು ರಮಾಕಾಂತ್, ಪ್ರಮುಖರಾದ ವಿನಾಯಕ್ ಶ್ರೀನಾಯ್ಕ್, ಹರೀಶ್ ಪಾಲೇಕರ್, ನಂದನ್ ಸಾಗರ್ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಆ, ನೋವು ಎಲ್ಲವನ್ನ ಅರ್ಥ ಮಾಡಿಕೊಳ್ಳುವಂಥ ಪ್ರಯತ್ನವನ್ನ ಮಾಡಿದ್ದೇವೆ. ಅರವಿಂದ್ರಣ್ಣ ಅವರು ಮಾತಾಡಿದರು, ಹರೀಶ್ ಪಾಲೇಕರ್ ಅವರು ಮಾತಾಡಿದರು, ವೀಣಕ್ಕ ಕೂಡ ಮಾತಾಡಿದ್ದಾರೆ, ಶೀಲಾ ಮದನ್ಗಿರಿ ಅವರು ಮಾತಾಡಿದ್ದಾರೆ. ನಾವೆಲ್ಲರೂ ಕೂಡ ಸಾಕಷ್ಟು ತಿಳ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡಿದ್ದೇವೆ ಮಾಡಿದ್ದೇವೆ. ಅದು ವೀಣಕ್ಕ ಹೇಳುವಾಗ ಹೇಳಿ, ದೊಡ್ಡ ಸಮುದ್ರದಿಂದ ನಾವೆಷ್ಟು ತಗೊಂಡು ಹೋಗ್ಲಿಕ್ಕಾಗತ್ತೆ ಅಂತಂದ್ರೆ ನಮ್ಮ ಬೊಕ್ಸೆನೋ ಅಥವಾ ನಾವೇ ಯಾವ ಪಾತ್ರೆಯನ್ನ ತೆಗೆದುಕೊಂಡು ಹೋಗಿದೀವೋ ಅಷ್ಟನ್ನು ಮಾತ್ರ ನಾವು ಅರ್ಥ ಮಾಡ್ಕೊಳ್ಳಿಕ್ಕಾಗತ್ತೆ ಹೇಳುವಂತ ವಿಷಯವನ್ನು ಅವ್ರು ಹೇಳಿದ್ದಾರೆ. ತುಂಬಾ ಕನಸು ಹೇಳುವಂತ ಪರಿಸ್ಥಿತಿ ಇದ್ರೂ ಸಹಿತ ತಮ್ಮ ಬುದ್ಧಿಮತ್ತೆಯ ಕಾರಣಕ್ಕಾಗಿ, ತಮ್ಮಲ್ಲಿರ್ತಕ್ಕಂಥ ವಿದ್ವತ್ತಿನ ಕಾರಣಕ್ಕಾಗಿ ಅಂತ ಉತ್ತಮವಾದಂತಹ ಶಿಕ್ಷಣವನ್ನು ಪಡ್ಕೊಳ್ಳಿಕ್ಕೆ, ಉನ್ನತವಾದಂತಹ ಶಿಕ್ಷಣವನ್ನು ಪಡ್ಕೊಳ್ಳಿಕ್ಕೆ ವಿಶ್ವ ಆವತ್ತಿನ ಕಾಲಕ್ಕೆ ವಿಶ್ವದಲ್ಲಿ ಹೈಯೆಸ್ಟ್, ಅದು ಇವತ್ತು ಕೂಡ ಡಾಕ್ಟರೇಟ್ ಅಂತಂದ್ರೆ ವಿಶ್ವ ವಿಶ್ವದಲ್ಲಿ ಹೈಯೆಸ್ಟ್ ಶಿಕ್ಷಣ ಅದು, ಯಾವುದೇ ದೇಶಕ್ಕೆ ಹೋಗ್ಲಿ ಆ ರೀತಿ ಶಿಕ್ಷಣವನ್ನು ಅವರು ಪಡ್ಕೊಳ್ಳಿಕ್ಕೆ ಕಾರಣ ಆಯಿತು.
ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ಸಂಗೀತ ಮತ್ತು ನೃತ್ಯ ವಿಭಾಗದ ಸಂಯೋಜನೆಯಲ್ಲಿ ಆಯೋಜಿಸಿದ ಚೈತ್ರಗಾನೋತ್ಸವ ನೆರೆದ ಜನಮನ ಸೂರೆಗೊಂಡಿತು. ಖ್ಯಾತ ರುದ್ರವೀಣಾ ವಾದಕ ಪ್ರೊಫೆಸರ್ ರಾಮಚಂದ್ರ ಹೆಗಡೆ ಹಳ್ಳದಕೈ ಹಾಗೂ ವೇದಿಕೆಯ ಗಣ್ಯರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕೃಪೆ ಮಾಡಬೇಕು ಶಾಂತಿ ನಿಜ ಶಾಂತಿ.
ಸಿರ್ಸಿಯ ಗ್ರೀನ್ ಕೇರ್ ಸಂಸ್ಥೆಯಿಂದ ಕುಪ್ಪಳ್ಳಿಯಲ್ಲಿ ಆರೋಗ್ಯ ಜಾಗೃತಿ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯ ರಾಷ್ಟ್ರಕವಿ ಕುವೆಂಪು ಜನ್ಮ ಶತಮಾನೋತ್ಸವದ ಸ್ಮಾರಕ ಭವನದಲ್ಲಿ ಸಾಗರ ತಾಲೂಕಿನ ಸ್ಪಂದನ ಸಂಸ್ಥೆಯವರು ನಡೆಸುತ್ತಿರುವ ರಾಜ್ಯ ಮಟ್ಟದ ಹನ್ನೊಂದನೇ ವರ್ಷದ ಮಳೆಬಿಲ್ಲು ಮಕ್ಕಳ ರಂಗ ಶಿಬಿರದಲ್ಲಿ ಗ್ರೀನ್ ಕೇರ್ ಸಂಸ್ಥೆಯ ಮಕ್ಕಳಿಗೆ ಆರೋಗ್ಯ ಜಾಗೃತಿ ಮತ್ತು ಪ್ರಥಮ ಚಿಕಿತ್ಸೆ ಕುರಿತು ಮಾಹಿತಿಯನ್ನು ಗ್ರೀನ್ ಕೇರ್ ಸಂಸ್ಥೆ ಕಾರ್ಯದರ್ಶಿ ಜಿತೇಂದ್ರ ಕುಮಾರ್ ನೀಡಿದರು. ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ ನೂರಕ್ಕೂ ಹೆಚ್ಚು ಮಕ್ಕಳಿಗೆ ಪರಿಸರ ಆರೋಗ್ಯ, ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಮತ್ತು ಪ್ರಥಮ ಚಿಕಿತ್ಸೆಯ ಬಗ್ಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ತರಬೇತಿ ನೀಡಿ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಯನ್ನು ವಿತರಿಸಿದರು. ಈ ಕಾರ್ಯಕ್ರಮದಲ್ಲಿ ಸ್ಪಂದನ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಮತಿ ಪ್ರತಿಭಾ ಎಂವಿ, ಪದಾಧಿಕಾರಿಗಳಾದ ಡಾಕ್ಟರ್ ರಿಯಾಜ್ ಸಾಗರ್ ಮತ್ತು ಸದಸ್ಯರು ಉಪಸ್ಥಿತರಿದ್ದರು.
ಅವ್ನ್ ಗಮನ ಅಂದ್ರೆ ಅವ್ರ ಕುವೆಂಪು ಅವರ ಪುಸ್ತಕ ಇದೆಯಲ್ವಾ, ಅವರ ಪುಸ್ತಕದಲ್ಲಿ ಒಂದು ಪಕ್ಷಿ ಇರುತ್ತೆ, ನೀವು ಅದನ್ನೆಲ್ಲ ಗಮನಿಸ್ಬೇಕು. ಆ ಪಕ್ಷಿ ಇಲ್ಲಿ ಸಿಗುತ್ತೆ ನಿಮ್ಗೆ ನೋಡಕ್ಕೆ, ಆ ಅಪರೂಪಕ್ಕೆ.
ಹೋಮ್ ಮೇಡಾ? ಹೋಮ್ ಮೇಡ್ ತಿಂದ್ರೆ ಅಡ್ಡಿಲ್ಲ, ಹೊರಗಡೆ ಗಾಡಿ ಅಂಗಡಿ ಅಲ್ಲಿ ಇಲ್ಲಿ ಹೋಗಿ ಅದರಲ್ಲಿ ಟೇಸ್ಟಿಂಗ್ ಪೌಡರ್ ಅಂತ ಒಂದು ಹಾಕ್ತಾರೆ ಅಲ್ವಾ? ಇದು ತುಂಬಾ ವಿಷಕಾರಿ ಅಂಶ, ವಿಷಕಾರಿ ಅಂಶ, ಕಲರಿಂಗ್ ಏಜೆಂಟು, ವಿಷಕಾರಿ ಅಂಶಗಳನ್ನು ಈ ಇದರಲ್ಲಿ ಹಾಕ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ನೂಡಲ್ಸು, ಗೋಬಿ ಮಂಚೂರಿ ಇದನ್ನು ಮನೆಯಲ್ಲಿ ಮಾಡಿ ತಿನ್ನಿ. ಹಾ, ಮನೆಯಲ್ಲಿ ಅಮ್ಮ ಮಾಡಿ ಕೊಟ್ರೆ ಅದನ್ನು ತಿನ್ನಿ. ಮನೇಲಿ ತಿಂತೀಯಾ? ಹೊರಗಡೆ?
ಅವು ಡೀಪ್ ಕಾಡಿಗೆ ಹೋಗಿರುತ್ತೆ. ನಾವಿಲ್ಲೆಲ್ಲ ಕಾಡಲ್ಲಿ ಓಡಾಡ್ತೀವಿ, ಎಲ್ಲ ಕಡೆ ಹೋಗ್ಬರ್ತೀವಿ. ಎಲ್ಲ ಶೂಸ್ ತಂದಿದ್ದೀರಾ ಮಕ್ಕಳ? ಹೊರಗಡೆ ಹೋಗ್ತಾ ಹಾಕೊಂಬರಕ್ಕೆ. ನಾವು ಇನ್ಸ್ಟ್ರಕ್ಷನ್ಸ್ ಏನೇನು ಕೊಟ್ಟಿದ್ವಿ ಕೆಲವು, ಅವೆಲ್ಲ ತಗೊಂಬಂದಿದ್ದೀರಾ ಮಕ್ಕಳ? ಬೇರೆ ಏನು ಅಲ್ಲ. ಆ? ನಿಮಗೆ ಹೊರಗಡೆ ಹೋಗುವಾಗ ಬಿಸಿಲಿಗೆ ಕ್ಯಾಪ್ ಹಾಕೋಬೇಕು. ಕ್ಯಾಪ್ ತಂದಿದ್ದೀರಾ? ಇಲ್ಲ ಇಲ್ಲ, ನಾವು ಕ್ಯಾಪ್ ಕೊಡ್ತೀವಿ ಅಂತ ಹೇಳಿದ್ವಿ ಅಲ್ವಾ?
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.